Lokayukta ಹೆಸರಲ್ಲಿ ವಸೂಲಿ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ರಿಜಿಸ್ಟ್ರಾರ್ ಇಂದ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಲೋಕಾಯುಕ್ತ ಹೆಸರಲ್ಲಿ ಹೇಗೆ ವಸೂಲಿ ದಂಧೆ ನಡೆಯುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ Asianet Suvarna News ಕಂಪ್ಲೀಟ್ ಆಗಿ ವರದಿಯನ್ನ ಪ್ರಸಾರ ಮಾಡಿತ್ತು. ಅಧಿಕಾರಿಗಳ ದಂಧೆ ಬಗ್ಗೆ suvarna news ವರದಿ ಪ್ರಸಾರ ಮಾಡಿತ್ತು ಈ ಹಿಂದೆನೆ. suvarna news ವರದಿಯ ಮಾಹಿತಿಯನ್ನ ಬಿಡುಗಡೆ ಮಾಡಲಾಗಿದೆ ಲೋಕಾಯುಕ್ತದಿಂದ. ಲೋಕಾಯುಕ್ತ ಎಸ್ಪಿ ಆಗಿದ್ದಂತಹ ಶ್ರೀನಾಥ್ ಜೋಶಿ ಹಾಗೆ ಕಾನ್ಸ್ಟೇಬಲ್ ನಿಂಗಪ್ಪ ಯಾವ ರೀತಿ ಅಕ್ರಮ ಎಸಗಿದ್ರು ಅನ್ನೋದರ ಬಗ್ಗೆ Asianet Suvarna News ವರದಿಯನ್ನ ಪ್ರಸಾರ ಮಾಡಿತ್ತು. ಈಗ ಲೋಕಾಯುಕ್ತ ರಿಜಿಸ್ಟ್ರಾರ್ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದು, ಲೋಕಾಯುಕ್ತ ಎಸ್ಪಿ ಆಗಿದ್ದ ಶ್ರೀನಾಥ್ ಜೋಶಿ ಹಾಗೆ ಕಾನ್ಸ್ಟೇಬಲ್ ನಿಂಗಪ್ಪ ಅಕ್ರಮವನ್ನ ಎಸಗಿರುವುದು ದೃಢ ಆಗಿದೆ. ಆ ಪತ್ರಿಕಾ ಪ್ರಕಟಣೆಯನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಇಬ್ರು ಸಹ ಯಾವ ರೀತಿಯಾಗಿ ಅಕ್ರಮವನ್ನ ನಡೆಸಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ದೃಢ ಆಗಿದೆ. Asianet Suvarna News ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ನೀವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಲೋಕಾಯುಕ್ತ ಹೆಸರಲ್ಲಿ ಯಾವ ರೀತಿಯಾಗಿ ಅಕ್ರಮ ನಡೆಸಿದ್ರು ಶ್ರೀನಾಥ್ ಜೋಶಿ ಹಾಗೆ ಕಾನ್ಸ್ಟೇಬಲ್ ನಿಂಗಪ್ಪ ಅವರ ಬಗ್ಗೆ ಪತ್ರಿಕಾ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಲೋಕಾಯುಕ್ತ ರಿಜಿಸ್ಟ್ರಾರ್ ಹೊರಡಿಸಿರುವಂತಹ ಪತ್ರಿಕಾ ಪ್ರಕಟಣೆ ಇದು. ಶ್ರೀನಾಥ್ ಜೋಶಿ ಹಾಗೆ ನಿಂಗಪ್ಪ ಇಬ್ರೂ ಸಹ ಸೇರಿಕೊಂಡು ಯಾವ ರೀತಿಯಾಗಿ ಕೋಟಿ ಕೋಟಿ ಗುಳುಂ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ Asianet Suvarna News ಪ್ರಸಾರ ಮಾಡಿತ್ತು. ಅದು ಈಗ ಉಲ್ಲೇಖ ಆಗಿದೆ ಪತ್ರಿಕಾ ಪ್ರಕಟಣೆಯಲ್ಲಿ. ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಲೋಕ ಪತ್ರ ಬರೆದಿದೆ. ಸರ್ಕಾರದ ಮುಖ್ಯ ಕಾರ್ಯದ ಕಾರ್ಯದರ್ಶಿಗೆ ಲೋಕಾಯುಕ್ತ ಪತ್ರ ಬರೆದಿದೆ. ಅಬಕಾರಿ ಬಿಬಿಎಂಪಿ ಅಧಿಕಾರಿಗಳಿಂದ ಹಣ ವಸೂಲಿ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾ ಪ್ರಕಟಣೆಯಲ್ಲಿ ಉಲ್ಲೇಖ ಸಹ ಆಗಿದೆ. ಕೆಜಿ ಅನ್ನೋ ಕೋಡ್ವರ್ಡ್ ನಲ್ಲಿ ಹಣವನ್ನ ವಸೂಲಿ ಮಾಡಲಾಗ್ತಾ ಇತ್ತು. ಅಕ್ರಮವಾಗಿ ಪಡೆದ ಹಣ ವೈಟ್ ಮನಿ ಮಾಡೋದಕ್ಕೆ ಯತ್ನ ಮಾಡಿದ್ದಾರೆ. ಶ್ರೀನಾಥ್ ಜೋಶಿಯಿಂದ ವೈಟ್ ಮಾಡೋದಕ್ಕೆ ಯತ್ನ ಆಗಿದೆ. ಕ್ರಿಪ್ಟೋ ಅಕೌಂಟ್ ತೆರೆದಿದ್ರು ಶ್ರೀನಾಥ್ ಜೋಶಿ. ಇಪ್ಪತ್ನಾಲ್ಕು ಕ್ರಿಪ್ಟೋ ಅಕೌಂಟ್ ಅನ್ನ ತೆರೆಯಲಾಗಿತ್ತು. Asianet Suvarna News ಸುದ್ದಿಯೇ ಪತ್ರಿಕಾ ಹೇಳಿಕೆಯಲ್ಲೂ ಸಹ ರಿಲೀಸ್ ಆಗಿದೆ. ಎಲ್ಲಾ ವಿಚಾರವನ್ನ ಸಹ Asianet Suvarna News ಅವತ್ತು ಸುದ್ದಿ ಪ್ರಸಾರ ಮಾಡಿದಂತಹ ಸಂದರ್ಭದಲ್ಲಿ ಪಿನ್ ಟು ಪಿನ್ ಡಿಟೇಲ್ ಆಗಿ ಹೇಳಿತ್ತು. ಆ ಎಲ್ಲ ವಿಚಾರಗಳು ಸಹ ಈಗ ಪತ್ರಿಕಾ ಪ್ರಕಟಣೆಯಲ್ಲಿ ಇದೆ.
ಹದಿಮೂರು ಕ್ರಿಪ್ಟೋ ಅಕೌಂಟ್ಗಳಲ್ಲಿ ನಾಲ್ಕು ಕೋಟಿ ಹೂಡಿಕೆ ಮಾಡಲಾಗಿದೆ. ಲೋಕಾಯುಕ್ತ ಅಧಿಕಾರಿಗಳಿಂದ ಇದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಮುಂದುವರೆದಿದೆ. ಲೋಕಾಯುಕ್ತದ ಭ್ರಷ್ಟಾಚಾರ ನಿಗ್ರಹಕ್ಕೆ ಖಡಕ್ಕಾಗಿ ಪತ್ರ ಬರೆಯಲಾಗಿದೆ. ನೂತನ ನಿಗಾ ಘಟಕ ಸ್ಥಾಪಿಸೋದಕ್ಕೆ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಇಪ್ಪತ್ನಾಲ್ಕು ಅಧಿಕಾರಿಗಳ ಪ್ರತ್ಯೇಕ ನಿಗ್ರಹ ದಳಕ್ಕೆ ಮನವಿ ಮಾಡಲಾಗಿದೆ. ಲೋಕಾಯುಕ್ತ ಪತ್ರಕ್ಕೆ ಸರ್ಕಾರದಿಂದ ಉತ್ತರ ಬರಬೇಕು. ಈಗಾಗಲೇ ಭ್ರಷ್ಟಾಚಾರ ನಿಗ್ರಹ ದಳದಿಂದ ಸಿಬ್ಬಂದಿಯನ್ನ ಸಹ ವರ್ಗಾವಣೆ ಮಾಡಲಾಗಿದ್ದು, ಲೋಕಾಯುಕ್ತ ಸಂಸ್ಥೆಗೆ ಸಿಬ್ಬಂದಿಯನ್ನ ವರ್ಗಾವಣೆ ಮಾಡಲಾಗಿದೆ. ವರ್ಗಾವಣೆಗೊಂಡ ಸಿಬ್ಬಂದಿಯನ್ನೇ ಬಳಸಿ ಟೀಮ್ ಅನ್ನ ರಚನೆ ಮಾಡಲಾಗಿದೆ. ಯಾವ ರೀತಿಯಾಗಿ ಅಕ್ರಮವನ್ನ ನಡೆಸಿದ್ರು, ಅಕ್ರಮ ನಡೆಸಿ ಬಂದಂತಹ ಹಣವನ್ನ ಯಾವ ರೀತಿಯಾಗಿ ಬಳಸ್ಕೊಂಡ್ರು, ಬ್ಲ್ಯಾಕ್ ಆಗಿದ್ದಂತಹ ಮನಿ ವೈಟ್ ಮನಿ ಮಾಡೋದಕ್ಕೆ ಯಾವ ರೀತಿ ಪ್ರಯತ್ನ ಪಟ್ಟರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರತ್, ಲೋಕಾಯುಕ್ತ ಅಧಿಕಾರಿಗಳೇ ಯಾವ ರೀತಿಯಾಗಿ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡ್ರು, ಹೇಗೆ ಹಣವನ್ನ ಹೊಡೆದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆದಂತಹ ವರದಿಯನ್ನ ನೀಡಲಾಗಿತ್ತು Asianet Suvarna News ನಿಂದ. ಈಗ ಲೋಕಾಯುಕ್ತ ಹೊರಡಿಸಿರುವಂತಹ ಪತ್ರಿಕಾ ಪ್ರಕಟಣೆಯನ್ನ ನೋಡ್ತಾ ಇದ್ರೆ ಅವೆಲ್ಲವೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ನಾವ್ ಏನೇನ್ ಹೇಳಿದ್ವು ಎಲ್ಲವೂ ಸಹ ನಿಜ ಅಂತ ಗೊತ್ತಾಗಿದೆ. ಬಿಗ್ ಇಂಪ್ಯಾಕ್ಟ್ ಅಲ್ವಾ ಇದು?
ಖಂಡಿತವಾಗ್ಲೂ ಪ್ರಗತಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಮಾಡಬೇಕಿದ್ದಂತಹ ಲೋಕಾಯುಕ್ತ ಸಂಸ್ಥೆಯೇ ಲೋಕ ಏನು ಭ್ರಷ್ಟಾಚಾರವನ್ನ ಮಾಡುವಲ್ಲಿ ಯತ್ನವನ್ನ ಮಾಡಿತ್ತು. ಜೊತೆಗೆ ಅದರಲ್ಲೂ ದೃಢವಾಗಿ ಭ್ರಷ್ಟಾಚಾರವನ್ನು ಎಸಗಿದ್ದಾರೆ ಎನ್ನುವಂಥ ಒಂದು ಆ, ವಿಚಾರ ಸದ್ಯಕ್ಕೆ ಬಯಲಾಗ್ತಿರುವಂಥದ್ದು. ಅದಕ್ಕೆ ಪ್ರಮುಖವಾದಂತಹ ಹಿನ್ನೆಲೆ ಇರುವಂಥದ್ದು ಲೋಕಾಯುಕ್ತದಿಂದ ಬಿಡುಗಡೆ ಆಗಿರುವಂತಹ ಒಂದು ಪತ್ರಿಕಾ ಪ್ರಕಟಣೆ. ಈ ಬಗ್ಗೆ Asianet Suvarna News ಕೂಡ ಸಂಪೂರ್ಣವಾದಂತಹ ವರದಿಯನ್ನ ಪ್ರಸಾರ ಮಾಡುವಂತಹ ಕೆಲಸವನ್ನ ಮಾಡಿತ್ತು. ಇದೀಗ ಅದಕ್ಕೆ ಒಂದು ಪುರಾವೆಯ ರೀತಿಯಲ್ಲಿ ಲೋಕಾಯುಕ್ತದಿಂದ ಪ್ರಕಟಣೆಯಾದಂತಹ ಪತ್ರಿಕಾ ಪ್ರಕಟಣೆ ಕಾಣ್ತಾ ಇರುವಂತದ್ದು. ಶ್ರೀನಾಥ್ ಜೋಶಿ ಜೊತೆಗೆ ನಿಂಗಪ್ಪ ಸೇರ್ಕೊಂಡು ಯಾವ ರೀತಿಯಾಗಿ ಭ್ರಷ್ಟಾಚಾರವನ್ನು ಎಸಗಿದ್ರು ಎನ್ನುವಂತ ಒಂದು ಎಳೆ ಎಳೆಯಾದ ಸುದ್ದಿಯನ್ನ ಪ್ರಸಾರವನ್ನ ಮಾಡುವಂತಹ ಕೆಲಸವನ್ನ ಮಾಡಿತ್ತು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಅದನ್ನ ಸಂಪೂರ್ಣವಾಗಿ ಪತ್ರಿಕಾ ಪ್ರಕಟಣೆಯಲ್ಲಿ ಮೆನ್ಷನ್ ಮಾಡುವಂತಹ ಕೆಲಸವನ್ನ ಲೋಕಾಯುಕ್ತ ಅಧಿಕಾರಿಗಳು ಮಾಡಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಬಕಾರಿ ಮತ್ತೆ ಬಿಬಿಎಂಪಿ ಅಧಿಕಾರಿಗಳಿಂದ ಸಂಪೂರ್ಣವಾಗಿ ಲಂಚದ ಹಣವನ್ನ ಸ್ವೀಕಾರವನ್ನ ಮಾಡಿದ್ದಾರೆ. ಜೊತೆಗೆ ಬೆದರಿಕೆಯನ್ನು ಹಾಕಿ ಹಣವನ್ನ ಸ್ವೀಕಾರ ಮಾಡುವಂತಹ ಕೆಲಸವನ್ನ ಲೋಕಾಯುಕ್ತ ಎಸ್ ಪಿ ಆಗಿದ್ದಂತಹ ಶ್ರೀನಾಥ್ ಜೋಶಿ ಜೊತೆಗೆ ನಿಂಗಪ್ಪ ಸೇರ್ಕೊಂಡು ಮಾಡಿದ್ದಾರೆ ಎನ್ನುವಂಥದ್ದು ಇದರ ಮೂಲಕ ದೃಢವಾಗಿರುವಂಥದ್ದು. ಒಂದು ಕೋಡ್ವರ್ಡ್ನ ಮೂಲಕ ಈ ಎಲ್ಲಾ ರೀತಿಯ ವ್ಯವಹಾರಗಳನ್ನ ಮಾಡಿದ್ದಾರೆ ಎನ್ನುವಂಥ ಒಂದು ಸಂಪೂರ್ಣವಾದಂತಹ ದೃಢವಾದ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಕೆಜಿ ಎನ್ನುವಂಥ ಒಂದು ಕೋಡ್ವರ್ಡ್ ಅನ್ನು ಬಳಸಿಕೊಂಡು ಸಂಪೂರ್ಣವಾಗಿ ಇದರ ವ್ಯವಹಾರವನ್ನು ಮಾಡಿದ್ದಾರೆ. ಜೊತೆಗೆ ಒಟ್ಟು ಇಪ್ಪತ್ನಾಲ್ಕು ಕ್ರಿಪ್ಟೋ ವ್ಯಾಲೆಟ್ಗಳಲ್ಲಿ ಹದಿಮೂರಕ್ಕೂ ಹೆಚ್ಚು ವ್ಯಾಲೆಟ್ಗಳಲ್ಲಿ ಇವರು ನಾಲ್ಕೂವರೆಗೂ ಅಧಿಕ ಕೋಟಿ ಹಣವನ್ನು ಹೂಡಿಕೆಯನ್ನು ಮಾಡಿದ್ದಾರೆ ಎನ್ನುವಂಥ ಒಂದು ಮಾಹಿತಿ ಇರುವಂಥದ್ದು. ಒಟ್ಟಾರೆಯಾಗಿ ಅತಿ ದೊಡ್ಡದಾದಂತಹ ಒಂದು ಭ್ರಷ್ಟಾಚಾರ ಸದ್ಯಕ್ಕೆ ಎದ್ದು ಕಾಣ್ತಿರುವಂತಹ ದೃಷ್ಟಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಸಂಬಂಧಪಟ್ಟಂತಹ ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಸದ್ಯ ಆ ತನಿಖೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಪುರಾವೆಗಳು ದೃಢಪಟ್ಟಿರುವಂತದ್ದು. ಇನ್ನು ಲೋಕಾಯುಕ್ತದಲ್ಲಿ ನಡೆಯುವ ನಡೀತಿರುವಂತಹ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಮೇಲೆ ನಿಗಾ ಇಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಲೋಕಾಯುಕ್ತದಿಂದ ಒಂದು ನೂತನ ನಿಗಾ ಘಟಕವನ್ನ ಸಂಸ್ಥಾಪನೆ ಮಾಡಬೇಕು ಅನ್ನುವಂಥ ಒಂದು ಪತ್ರವನ್ನು ಕೂಡ ಸರ್ಕಾರಕ್ಕೆ ಬರೀತಾರೆ. ಈ ಮೊದಲು ಕೂಡ ಒಂದು ಪತ್ರವನ್ನ ಬರೆದಂತಹ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಅಧಿಕಾರಿಗಳನ್ನ ಸಂಬಂಧಪಟ್ಟ ಒಂದು ನೂತನ ನಿಗಾ ಘಟಕವನ್ನು ಘಟಕವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ರು. ಆ ಸಂದರ್ಭದಲ್ಲಿ ಅದು ರಿಜೆಕ್ಟ್ ಆಗಿತ್ತು. ಜೊತೆಗೆ ಸರ್ಕಾರದಿಂದ ಈಗ ಏನು ಮುಂಚೆ ಎ ಸಿ ಬಿ ಇತ್ತು, ಭ್ರಷ್ಟಾಚಾರ ನಿಗ್ರಹ ದಳ ಇತ್ತು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೆಲ್ಲ ಲೋಕಾಯುಕ್ತಕ್ಕೆ ವರ್ಗಾವಣೆಗೊಂಡಿದ್ರು ಅವರನ್ನೇ ಇಟ್ಕೊಂಡು ಒಂದು ನಿಗಾ ಘಟಕವನ್ನ ರಚನೆ ಮಾಡಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ತನಿಖೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಉತ್ತರವನ್ನು ಕೊಡುವಂತಹ ಸಾಧ್ಯತೆ ಇರುವಂತದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಭ್ರಷ್ಟಾಚಾರ ನಿರ್ಮೂಲನೆಯ ವಿರುದ್ಧ ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತೆ ಸಾವಿರದ ಒಂಬೈನೂರ ಅರವತ್ತೆಂಟು ಸರ್ಕಾರದ ಅಧಿನಿಯಮಗಳೇನಿದ್ದಾವೆ ಅದನ್ನ ಸಂಪೂರ್ಣವಾಗಿ ಉಲ್ಲಂಘನೆಯನ್ನ ಮಾಡಿದ್ದಾರೆ ಅನ್ನೋದು ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಕಿಗೆ ಬರ್ತಾ ಇರುವಂತದ್ದು. ಅದರ ಹಿನ್ನೆಲೆಯಲ್ಲಿ ಶ್ರೀನಾಥ್ ಜೋಶಿ ಮತ್ತೆ ನಿಂಗಪ್ಪ ವಿರುದ್ಧ ಕ್ರಮವನ್ನು ಕೂಡ ತೆಗೆದುಕೊಳ್ಳಬೇಕು ಅಂತೇಳಿ ನಿಂಗಪ್ಪ ಈಗಾಗಲೇ ಬಂಧನವೂ ಕೂಡ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಹಣ ಹೂಡಿಕೆ ಆಗಿರ್ಬೋದು, ಜೊತೆಗೆ ಅಬಕಾರಿ ಮತ್ತೆ ಬಿಬಿಎಂಪಿ ಅಧಿಕಾರಿಗಳಿಂದ ಯಾವ ರೀತಿಯಾಗಿ ಸುಲಿಗೆಯನ್ನ ಮಾಡುವಂತಹ ಕೆಲಸವನ್ನ ಶ್ರೀನಾಥ್ ಜೋಶಿ ಆಗಿರ್ಬೋದು, ನಿಂಗಪ್ಪ ಆಗಿರ್ಬೋದು ಮಾಡಿದ್ರು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಪುರಾವೆಗಳು ಈಗಾಗಲೇ ಸಿಕ್ಕಿದ್ದಾವೆ. ಇನ್ನೂ ಕೂಡ ತನಿಖೆಯನ್ನು ನಡೆಸುವಂತಹ ಕೆಲಸವನ್ನ ಲೋಕಾಯುಕ್ತ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರದಿಂದಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಯಾವ ರೀತಿಯಾದಂತಹ ಕ್ರಮ ಆಗ್ಬೇಕು ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. ಪ್ರಗತಿ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.